ಒಂದು ಕಾಡಿನಲ್ಲಿ ಒಬ್ಬ ಬೇಟೆಗಾರನಿದ್ದ. ಪ್ರತಿ ದಿವಸ ಬೇಟೆಯನ್ನ ಆಡಿ ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ದ, ಕುಟುಂಬವನ್ನು ಕೂಡ ಸಲುತ್ತಾ ಇದ್ದ. ಹಿಂಗೆ ಒಂದ್ಸಾರಿ ಸಣ್ಣದಾಗಿ ದರೋಡೆಯನ್ನ ಮಾಡಿ ಕುಟುಂಬದ ಸಂಪತ್ತನ್ನ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ದರೋಡೆಯನ್ನೇ ತನ್ನ ವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಟ್ಟ. ಹಿಂಗೆ ದರೋಡೆಯನ್ನ ಮಾಡ್ತಿರುವಾಗ ಒಂದ್ಸಾರಿ ಕಾಡಿನ ಮಧ್ಯೆ ನಾರದ ಮುನಿಗಳು ನಡ್ಕೊಂಡು ಹೋಗ್ತಾ ಇರ್ತಾರೆ. ನಾರದ ಮುನಿಗಳನ್ನೇ ದರೋಡೆ ಮಾಡೋದಕ್ಕಾಗಿ ಹೋಗ್ತಾನೆ. ನಾರದ ಮುನಿಗಳು ಕೇಳ್ತಾರೆ, ನನ್ನ ಬಳಿಗೆ ಏನೂ ಇಲ್ಲ, ನನ್ನನ್ನ ದರೋಡೆ ಮಾಡಬೇಡ, ದರೋಡೆ ಮಾಡಿ ನೀನ್ ಏನ್ ಮಾಡ್ತೀಯ ಅಂದಾಗ ನಾನು ನನ್ನ ಮನೆಯವರನ್ನ ಖುಷಿಯಾಗಿಡ್ತೇನೆ, ನನ್ನ ಸಂಪತ್ತು ಹೆಚ್ಚಿಗೆ ಆಗ್ತದೆ ಅನ್ನುವಂಥ ಉತ್ತರವನ್ನ ಆ ಬೇಟೆಗಾರ ಕೊಡ್ತಾರೆ. ಆಗ ನಾರದ ಮುನಿಗಳು ಹೇಳ್ತಾರೆ, ನೀನು ದರೋಡೆ ಮಾಡೋದ್ರಿಂದಾಗಿ ನಿನಗೆ ಮಹಾನ್ ಪಾಪ ಹತ್ತದೆ, ಆ ಪಾಪವನ್ನ ನಿನ್ನ ಮನೆಯವರು ಯಾರಾದ್ರೂ ಹೊತ್ಕೊಳ್ತಾರ ಅಂತ ಹೋಗಿ ಒಂದ್ಸಾರಿ ಕೇಳ್ಕೊಂಡ್ ಬಾ, ನಿನ್ನ ಸಂಪತ್ತನ್ನ ಮಾತ್ರ ಅವರು ಅನುಭವಿಸೋದಾದ್ರೆ ಹೇಗೆ ಅಂತ ಕೇಳ್ತಾರೆ. ಆಗ ಆ ಬೇಟೆಗಾರ ನಾನು ಮನೆಗೆ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತ ಮನೆಗೆ ಹೋಗಿ ಕೇಳ್ತಾನೆ. ನಾನು ದರೋಡೆ ಮಾಡಿರುವಂತಹ ಪಾಪವನ್ನ ನೀವ್ಯಾರಾದ್ರೂ ಹೊತ್ಕೊಳ್ತೀರಾ ಅಂದಾಗ ಮನೆಯವ್ರು ಹೇಳ್ತಾರೆ, ನಿನ್ನ ಸಂಪತ್ತನ್ನ ಮಾತ್ರ ಅನುಭವಿಸ್ತೀವಿ, ನಾವ್ಯಾರು ನಿನ್ನ ಪಾಪವನ್ನು ಹೊತ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಮನ ಪರಿವರ್ತನೆಯಾಗಿ ಮತ್ತೆ ನಾರದ ಮುನಿಗಳ ಬಳಿಗೆ ಬಂದು ನಿಂತ್ಕೊಳ್ತಾನೆ. ನಾರದ ಮುನಿಗಳು ನೀನು ರಾಮನ ಜಪವನ್ನ ಮಾಡಬೇಕು ಅಂತ ಅವನಿಗೆ ಒಂದಿಷ್ಟು ಉಪದೇಶವನ್ನ ಕೊಡ್ತಾರೆ. ಅದೇ ವ್ಯಕ್ತಿ ಒಂದು ಮರದ ಬುಡದಲ್ಲಿ ಕುಳಿತುಕೊಂಡು ರಾಮನ ಜಪವನ್ನ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿಯ ಸುತ್ತಲೂ ಹುತ್ತ ಬೆಳೆಯುತ್ತೆ. ಹುತ್ತಕ್ಕೆ ಸಂಸ್ಕೃತದಲ್ಲಿ ವಲ್ಮಿಕ ಅಂತ ಕರೀತಾರೆ. ಅದೇ ವ್ಯಕ್ತಿ ವಾಲ್ಮೀಕಿ ಮಹರ್ಷಿಯಾಗಿ ತನ್ನ ಆಶ್ರಮವನ್ನ ಕಟ್ಟಿಕೊಂಡು ಇಡೀ ಜಗತ್ತೇ ಮೆಚ್ಚುವಂತಹ ರಾಮಾಯಣವನ್ನ ರಚನೆ ಮಾಡ್ತಾರೆ. ಅದಕ್ಕಾಗಿ ಹೇಳಿದ್ದು, ಕುಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರ ಆರೋಹ್ಯ ಕವಿತಾಶಾಕಂ ಒಂದೇ ವಾಲ್ಮೀಕಿ ಕೋಕಿಲಂ ಅಂತ. ಅಂದ್ರೆ ವಾಲ್ಮೀಕಿಯವರ ಜೀವನದಿಂದ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಏನಂದ್ರೆ, ಜೀವನದಲ್ಲಿ ಒಂದು ಬಾರಿ ನಮ್ಮಲ್ಲಿ ಬದಲಾವಣೆ ಬರೋದಕ್ಕೆ ಸಾಧ್ಯ. ಆ ಬದಲಾವಣೆಯನ್ನ ನಾವು ಸ್ವೀಕಾರ ಮಾಡಿ ಮುಂದುವರೆದಾಗ ಜೀವನದಲ್ಲಿ ಮಹತ್ತರವಾದದ್ದನ್ನು ನಾವು ಸಾಧಿಸಬಹುದು.